ಈ ದಿನ ಬನ್ನೂರು ಹಾಲು ಉತ್ಪಾದಕರ ಸಹಕಾರ ಸಂಘ ಮತ್ತು ಹೇಮದ್ರ ಹೇಮದ್ರಾಂಬ ಗೆಳೆಯರ ಬಳಗದ ವತಿಯಿಂದ ಅಧಿಕ ಹಾಲು ಕರೆಯುವ ಸ್ಪರ್ಧೆ ದಿವಂಗತ ಕೆ ಕೃಷ್ಣಪ್ಪರವರ ಐದನೇ ವರ್ಷದ ಸ್ಮರಣಾರ್ಥವಾಗಿ ತುಂಬ ಚೆನ್ನಾಗಿ ಮೊನ್ನೆಯಿಂದನೂ ಕೂಡ ಈ ಒಂದು ಕಾರ್ಯಕ್ರಮ ಚೆನ್ನಾಗಿ ಆಯೋಜನೆ ಆಯಿತು. ಈ ಒಂದು ಕಾರ್ಯಕ್ರಮಕ್ಕೆ ಸಮಾರೋಪ ಸಮಾರಂಭಕ್ಕೆ ಆಮ ಆಗಮಿಸಿರುವಂಥ ನಮ್ಮ ಉತ್ಪಾದಕರ ಸಂಘದ ಉಪಾಧ್ಯಕ್ಷರಾದಂಥ ಉಮೇಶ್ ರವರೇ ಮತ್ತು ನಮ್ಮ ಮಹಾಮಂಡಳಿಯ ವೈದ್ಯರಾದಂಥ ಡಾಕ್ಟರ್ ನಿಶ್ಚಿತ್ರವರೇ ಮತ್ತು ಮತ್ತೊಬ್ಬರು ವೈದ್ಯರು ಶ್ರೀಮತಿ ನಿಶ್ಚಿತ್ರವರೇ, ಉಷಾ ನಿಶ್ಚಿತ್ರವರೇ ಮತ್ತು ನಿರ್ದೇಶಕರುಗಳಾದಂಥ ಮತ್ತು ನನ್ನ ಸ್ನೇಹಿತರಾದಂಥ ನಿಂಗಪ್ಪರವರೇ, ವೆಂಕಟೇಶ್ ಅವರೇ, ಚಂದ್ರೂರವರೇ, ರುದ್ರರವರೇ, ಶ್ರೀಧರ್ ಅವರೇ, ರಾಜೀವ್ ಅವರೇ, ಮಹೇಶ್ ಅವರೇ ಮತ್ತು ಈ ಒಂದು ವೇದಿಕೆಯಲ್ಲಿ ಈ ಒಂದು ಈ ಒಂದು ಸಮಾರಂಭಕ್ಕೆ ಸಹಕಾರ ನೀಡಿರುವಂಥ ಎಲ್ಲ ಏನು ಸಹಕಾರ ನೀಡುವಂಥ ಎಲ್ಲ ದ ಸಹಕಾರಿಗಳೇ ಮತ್ತು ನನ್ನ ಸ್ನೇಹಿತರಾದಂಥ ಪುರಸಭಾ ಮಾಜಿ ಸದಸ್ಯರಾದಂಥ ಮಹೇಶ್ ಅವರೇ ಮತ್ತು ಈ ಒಂದು ಆಯೋಜನೆ ಮಾಡಿರುವಂಥ ಹೇಮಾದ್ರಾಂಬ ಗೆಳೆಯರ ಬಳಗದ ಎಲ್ಲ ನನ್ನ ಗೆಳೆಯರೇ ಮತ್ತು ಉತ್ಪಾದಕರ ಸಂಘದ ನಮ್ಮ ಆತ್ಮೀಯರಾದಂಥ ರಾ ರಾಘುರವರೇ ಮತ್ತು ಎಲ್ಲ ನನ್ನ ಸಹಕಾರ ಸಂಘದ ಎಲ್ಲ ಸಹಕಾರಿಗಳೇ, ಸನ್ಮಾನ್ಯರೇ ಮತ್ತು ಮುಖ್ಯವಾಗಿ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಗೋಪಾಲಕರು ಮತ್ತು ಎಲ್ಲ ರೈತ ರೈ ನನ್ನ ನೆಚ್ಚಿನ ರೈತರೇ ಮತ್ತು ಮಾಧ್ಯಮ ವೃಂದದವರೇ, ಸನ್ಮಾನ್ಯರೇ, ಈ ಒಂದು ಕಾರ್ಯಕ್ರಮ ಏನಪ್ಪ ಅಂದರೆ ರೈತರಿಗೆ ಉತ್ತೇಜನ ಮಾಡೋ ಮಾಡೋಕ್ಕೋಸ್ಕರ ಅಂತ ಮಾಡುವಂಥ ಒಂದು ಕಾರ್ಯಕ್ರಮ. ಆಗಲೇ ನಮ್ಮ ಡಾಕ್ಟರ್ ನಿಶ್ಚಿತ ಹೇಳ್ದಂಗೆ ಅವ್ರ ತಂದೆಯವರು ಹಸುಗಳು ಸಾಕ್ತಾಯಿದ್ರು, ಈಗ ಅವರು ವೈದ್ಯರಾಗವ್ರೆ, ಆದರೂ ಸಾಕೋಕ್ಕಾಯ್ತಾ ಇಲ್ಲ. ಈಗ ನಾವು ಅಷ್ಟೇ, ನಮ್ಮ ತಂದೆ ಇದ್ದಾಗ ಸಾಕ್ತಾ ಇದ್ದೋ, ಮತ್ತೆ ನಮ್ಮ ಕೈಲಿ ಆಯ್ತಿರಲ್ಲ, ಇವಾಗ ಸ್ವಲ್ಪ ಸಾಕ್ತಾ ಇದೀವಿ. ಹಂಗೆ ಎಷ್ಟೋ ಜನಗಳು ಈಗ ರೈತಾಪಿ ಕೆಲಸನೇ ಬಿಡುವಂಥ ಒಂದು ಪರಿಸ್ಥಿತಿ ಬಂದ್ಬಿಟ್ಟೈತೆ. ಅದೆಲ್ಲ ಆಗ್ಬಾರ್ದು ಅನ್ನೋ ಅವ್ರಿಗೊಂದು ಉತ್ತೇಜನ ಸಿಗಬೇಕು ಅನ್ನೋದೇ ಈ ಒಂದು ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡೋ ಉದ್ದೇಶ. ಈ ಕಾರ್ಯಕ್ರಮದಲ್ಲಿ ಎಲ್ಲರಿಗೂ ಕೂಡ ಏನು ಬಹುಮಾನ ನಾವು ಆಯೋಜನೆ ಮಾಡಿರ್ತೀವಿ, ಒಂದು ಐದು ಜನಕ್ಕೋ ನಾಲ್ಕು ಜನಕ್ಕೋ ಅಷ್ಟು ಜನಕ್ಕೆ ಸಿಗ್ತದೆ. ಮಿಕ್ದವ್ರು ಯಾರೇನು ನಿರಾಶರಾಗೋದು ಬೇಡ, ಅವ್ರು ನೆಕ್ಸ್ಟು ಮುಂದಿನ ದಿನಗಳಲ್ಲಿ ಅವ್ರಿಗೆ ಮತ್ತೆ ಅಂಥ ಅವಕಾಶಗಳು ಸಿಕ್ಕೇ ಸಿಗ್ತಿದೆ. ಯಾಕೆಂದರೆ ಬಂದು ಭಾಗವಹಿಸೋರು ಎಲ್ಲರಿಗೂ ಕೂಡ ಬಹುಮಾನ ಕೊಡೋಕ್ಕಾಗಲ್ಲ. ಆದ್ರಿಂದ ಸೋತಂಥವ್ರು ಯಾರು ಏನು ನಿರಾಶರಾಗೋದೇನು ಬೇಡ, ಗೆದ್ದಂಥವ್ರಿಗೆ ಕಂಗ್ರ್ಯಾಚುಲೇಷನ್ನ ಹೇಳ್ತಾ ಮುಂದಿನ ದಿನಗಳಲ್ಲಿ ಇನ್ನೂ ತುಂಬ ಚೆನ್ನಾಗಿ ಹೆಚ್ಚಿನ ಬ ರೀತಿ ಬಹುಮಾನ ಇಟ್ಟರೆ ಆಗ ಬರೋಂಥ, ಈಗ ಲಾಸ್ಟ್ ಟೈಮು ಎಷ್ಟು ಒಂದು ಹತ್ತು ಜೊತೆ ಅನ್ಸುತ್ತೆ ಬಂದಿದ್ದು, ಈ ಸಲ ಹದಿನೈದು ಜೊತೆ ಬಂದೈತೆ. ಇನ್ನು ಸ್ವಲ್ಪ ಬಹುಮಾನವನ್ನು ನಾವು ಜಾಸ್ತಿ ಇಟ್ಟು ಇನ್ನು ಸ್ವಲ್ಪ ಚೆನ್ನಾಗಿ ಮಾಡಿದಂಥ ಸಂದರ್ಭದಲ್ಲಿ ಅಧಿಕ ಹಾಲು ಸ್ಪರ್ಧೆಗೆ ಇನ್ನೂ ಹೆಚ್ಚಿನ ರೀತಿ ರಾಜ್ಯ ಮಟ್ಟದಲ್ಲಿ ಮಾಡಲಿ, ಆ ಒಂದು ಶಕ್ತಿ ಅವ್ರಿಗೆ ಕೊಡಲಿ, ಅವ್ರ ಜೊತೆ ನಾವು ಕೂಡ ನಾವು ಇರ್ತೀವಿ ಅಂತ ಹೇಳ್ತಾ ಈಗಾಗಲೇ ಎಲ್ರಿಗೂ ಮೂರು ದಿವಸದಿಂದ ಮನೆಗೆ ಹೋಗೋಕ್ಕೆ ಕಾಯ್ತಾ ಇದ್ದಾರೆ. ಈಗ ನೆಕ್ಸ್ಟು ಬಹುಮಾನ ವಿತರಣೆ ವಿತರಣೆಯನ್ನು ಅನೌನ್ಸ್ ಮಾಡ್ತೀವಿ. ಎಲ್ರಿಗೂ ಒಳ್ಳೆಯದಾಗಲಿ. ಜೈ ಜೈ ಹಿಂದ್, ಜೈ ಕರ್ನಾಟಕ.
ಹಾಲು ಕರೆಯುವ ಸ್ಪರ್ಧೆಯ ಉದ್ದೇಶ ಏನಂದ್ರೆ, ಸೊ ಎಲ್ಲಾರು ಈಗ ಹೈನೋದ್ಯಮನು ರಿಜೆಕ್ಟ್ ಮಾಡ್ತಿದ್ದಾರೆ. ಸೊ ಈಗ ನಮ್ ನಮ್ ತಂದೆನೇ ಹಸುಗಳು ಸಾಕ್ತಿದ್ರು, ಇವತ್ತು ನಾವು ಸಾಕಾಗ್ತಿಲ್ಲ. ಸೊ ಈ ಕ ಹಾಲು ಕರೆಯೋ ಸ್ಪರ್ಧೆ ಹಿಂದೆ ಏನಂದ್ರೆ, ಹೆಚ್ಚು ಆಗಿ ಯುವಕರು ಆ, ರೈ- ಹೈನುಗಾರಿಕೆನ ಅವಲಂಬಿಸ್ಬೇಕು ಹಾಗೂ ಇದ್ರ ಬಗ್ಗೆ ಉತ್ತೇಜನ ಕೊಡಬೇಕು ಅಂತ ಈ ಕಾರ್ಯಕ್ರಮ ಉದ್ದೇಶವಾಗಿರುತ್ತೆ. ಸೊ ತುಂಬಾ ಚೆನ್ನಾಗಿ ಆಯೋಜಿಸಿದ್ದಾರೆ ಹಾಗೂ ಎಲ್ಲರೂ ತುಂಬಾ ಚೆನ್ನಾಗಿ ಸ್ಪರ್ಧೆ ಕೂಡ ಮಾಡಿದ್ದಾರೆ. ಸೊ ಗೆದ್ದಿರೋರ್ಗೆ ಕಂಗ್ರ್ಯಾಚುಲೇಷನ್ಸ್ ಹೇಳ್ತಾ ಹಾಗೂ ಸೋತಿರೋ ನೆಕ್ಸ್ಟ್ ಟೈಮ್ ಗೆಲ್ಲಿ ಅಂತ ಆಶಿಸ್ತಾ ಸೊ ನನ್ನ ಮಾತನ್ನು ಮುಗಿಸ್ತೀನಿ.
ನಾಲ್ಕನೇ ಬಹುಮಾನ.
ಇನ್ನೊಂದು ವಿಡಿಯೋ ಮಾಡ್ಬೇಕಾಯ್ತು. ವಿಡಿಯೋ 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 ಒಂದ್ ಮಾಡ್ರಲ್ಲ. ಆ ನಿಮ್ಮ ಅವನ ಫೋಟೋನ ತೆಗ್ದು ವಿಡಿಯೋನು ತೆಗ್ದು.
ಧನ್ಯವಾದಗಳು ಸರ್. ಸಂಘ ಬನ್ನೂರು.
ಫುಲ್ಲು ನಮ್ ನೋಡು ಬುಗು ಬುಗು ಅಂತ ಐತೆ. ಫೋಟೋ ನಿಸಾರ್ ಎಲ್ಬಡ್ ಏನಿಲ್ಲ.
ಎರಡನೇ ಬಹುಮಾನ ಬಹುಮಾನ ಪಡೆದಂತವರು ಆನಂದ್.